ತಾಲೂಕ್ ನ್ಯೂಸ್ಗೆ ಸ್ವಾಗತ. ಇದು ಸಾಮಾಜಿಕ ಸಮಾನತೆ ಮತ್ತು ಸ್ಪಷ್ಟತೆ. ನೂತನ ಉಪರಾಷ್ಟ್ರಪತಿಯಾದ ಸಿಪಿ ರಾಧಾಕೃಷ್ಣನ್. ಭಾರತದ ನೂತನ ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಇವರು ಭಾರತದ ಹದಿನೈದನೇ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದಾರೆ. ಸಿಪಿ ರಾಧಾಕೃಷ್ಣನ್ ನಾಲ್ಕುನೂರ ಐವತ್ತೆರಡು ಮತಗಳನ್ನು ಪಡೆದಿದ್ರು. ಮಾಜಿ ಮಹಾರಾಷ್ಟ್ರ ರಾಜ್ಯಪಾಲರಾದ ಸಿಪಿ ರಾಧಾಕೃಷ್ಣನ್ ರವರು ಮೊದಲ ಸುತ್ತಿನಲ್ಲೇ ನಾಲ್ಕುನೂರ ಐವತ್ತೆರಡು ಮತಗಳನ್ನು ಗಳಿಸಿದ್ರು. ಎದುರಾಳಿಯಾಗಿದ್ದ ನ್ಯಾಯಾಧೀಶ್ ಬಿ ಸುದರ್ಶನ್ ರೆಡ್ಡಿ ಅವರನ್ನ ಮುನ್ನೂರು ಮತಗಳನ್ನು ಪಡೆದಿದ್ರು. ತಮಿಳುನಾಡಿನ ಮುತ್ಸದಿ ಆರ್ ಪಿ ರಾಧಾಕೃಷ್ಣನ್ ಅವರಿಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅಭಿನಂದನೆಯನ್ನ ಸಲ್ಲಿಸಿದ್ರು. ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದ ಸಿಪಿ ರಾಧಾಕೃಷ್ಣನ್ ಅವರಿಗೆ ಸಾಮಾಜಿಕ ಜೀವನದಲ್ಲಿ ನಿಮ್ಮ ದಶಕಗಳ ಅನುಭವವು ದೇಶದ ಪ್ರಗತಿಗೆ ಮಹತ್ವದ ಕಾಣಿಕೆ ನೀಡಲು ನೆರವಾಗಿದೆ ಎಂದು ಅಭಿನಂದನೆಯನ್ನ ತಿಳಿಸಿದ್ದಾರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ತಾಲೂಕ್ ನ್ಯೂಸ್.